ರಾಜ್ಯದಲ್ಲಿ ಹೊಸದಾಗಿ ಒಂದು ಸಾವಿರ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ನೇಮಕ ಮಾಡಿಕೊಳ್ಳಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶೀಘ್ರದಲ್ಲೇ ಒಂದು ಸಾವಿರ ಗ್ರಾಮ ಲೆಕ್ಕಾಧಿಕಾರಿಗಳ ನೇಮಕಕ್ಕೆ ಸರ್ಕಾರ ಅಗತ್ಯ ಕ್ರಮ ಕೈಗೊಂಡಿದೆ ಎಂದರು. ಕಂದಾಯ ಇಲಾಖೆಯಲ್ಲಿ ಸರ್ವೆ ಕೆಲಸಗಳು ವಿಳಂಬವಾಗುತ್ತಿದ್ದು, ಇದನ್ನು ತಪ್ಪಿಸಲು ಹೆಚ್ಚುವರಿಯಾಗಿ ಸರ್ವರ್ಗಳನ್ನು ನೇಮಕ ಮಾಡಿಕೊಳ್ಳಲು ನಿರ್ಧರಿಸಲಾಗಿದೆ. ಆದಷ್ಟು ಬೇಗ ಹೊಸ ಸರ್ವರ್ಗಳನ್ನು ನೇಮಕ ಆಗಲಿದ್ದಾರೆ ಎಂದು ತಿಳಿಸಿದರು.
ಹೇಳೋದಾದರೆ ಇವತ್ತು ಕಂದಾಯ ಇಲಾಖೆಯಲ್ಲಿ ಕೆಲಸ ಕಾರ್ಯಗಳು ವೇಗ ಆಗಬೇಕು ಅಂತ ಹೇಳಿ ಮುಖ್ಯವಾಗಿ ಎರಡು ಕೆಳ ಹಂತದ ಸಿಬ್ಬಂದಿಗಳು, ಒಂದು ವಿಲೇಜ್ ಅಕೌಂಟೆಂಟ್ಸು, ಮತ್ತೊಂದು ಸರ್ವೇಯರ್ಸು. ಈಗ ಸುಮಾರು ನಮ್ಮ ಕೆಳ ಹಂತದಲ್ಲಿ ಏನು ವಿಲೇಜ್ ಅಕೌಂಟೆಂಟ್ಸು, ಇವತ್ತು ಅವ್ರನ್ನ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಕರಿತೇವೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನೌಕರರ ಕೊರತೆ ಇತ್ತು. ಸಿಬ್ಬಂದಿ ಕೊರತೆ ಇದ್ದಾಗ, ಕೆಲವೇ ಸಿಬ್ಬಂದಿಗಳಿದ್ದಾಗ ನೀವು ಹೇಳ್ದಾಗೆ ಜನಗಳಿಗೆ ನಾನಾ ರೀತಿಯ ತೊಂದರೆಗಳು ಆಗ್ತವೆ. ಸಿಬ್ಬಂದಿ ಕೊರತೆ ಇದ್ದಾಗ ಅದರ ಲಾಭ ತೆಗೆದುಕೊಳ್ಳುವಂಥದ್ದು ಕೂಡ ಆಗತ್ತೆ. ಸೊ ಹಾಗಾಗಿ ಸಿಬ್ಬಂದಿ ಕೊರತೆಯನ್ನು ನೀಗಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇವತ್ತು ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ಸು ರಿಕ್ರೂಟ್ಮೆಂಟನ್ನು ನಾವು ಕರ್ನಾಟಕದಲ್ಲಿ ಮಾಡ್ತಾ ಇದ್ದೇವೆ. ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ವೇಕೆನ್ಸಿ ಇದೆ ಅಂತ ನೋಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಆ ವೇಕೆನ್ಸಿಗಳನ್ನು ಭರ್ತಿ ಮಾಡಬೇಕು ಅಂತೇಳಿ ಪಾರದರ್ಶಕ ಪರೀಕ್ಷೆ ಮುಖಾಂತರ ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ಸ್ ರಿಕ್ರೂಟ್ಮೆಂಟಿಗೆ ಎಲೆಕ್ಷನ್ನಿಗೆ ಮೊದಲೇ ನಾವು ನೋಟಿಫೈ ಮಾಡಿದ್ದೇವೆ. ಅರ್ಜಿನೂ ಹಾಕಿದ್ದಾರೆ ಈಗಾಗಲೇ. ಅರ್ಜಿಗೆ ಕೊನೆ ದಿನಾನೂ ಮುಗಿದಿದೆ. ಇನ್ನು ಬರೋ ಕೆಲವೇ ದಿನಗಳಲ್ಲಿ ಅದಕ್ಕೊಂದು ಪರೀಕ್ಷೆಯನ್ನು ಮಾಡಿ ಪಾರದರ್ಶಕವಾಗಿ ಆ ಸುಮಾರು ಒಂದು ಸಾವಿರ ವಿಲೇಜ್ ಅಕೌಂಟೆಂಟ್ಸನ್ನು ನಾವು ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೇವೆ. ಎರಡನೇದು, ಜನಗಳಿಗೆ ಭಾಳ ಸಿಬ್ಬಂದಿ ಕೊರತೆಯಿಂದ ತೊಂದರೆ ಆಗ್ತಾ ಇರೋದು ಸರ್ವೆ ಇಲಾಖೆಯಲ್ಲಿ. ಅಲ್ಲೂ ಕೂಡ ಸರ್ವೆ ಕೆಲಸ ವಿಳಂಬ ಆಗ್ತಾ ಇದೆ ಅಂತ ದೂರು ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮೊದಲಿಂದನೂ ವಿಳಂಬ ಇದೆ, ಈಗಲ್ಲ, ಮೊದಲಿನಿಂದಲೂ ಸರ್ವೆ ಕೆಲಸಗಳ ಬಗ್ಗೆ ಭಾಳ ದೂರುಗಳಿದೆ, ವಿಳಂಬ ಇದೆ, ಎಲ್ಲ ಸಮಸ್ಯೆ ಭಾಳ ಇದೆ ಭಾಳ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಒಂದು ಅಟ್ಲೀಸ್ಟ್ ಅವುಗಳನ್ನ ವ್ಯವಸ್ಥಿತವಾಗಿ ಬಗೆಹರಿಸ್ಬೇಕಾದ್ರೆ ಬೇಕಾದಷ್ಟು ಸಿಬ್ಬಂದಿ ಇರಬೇಕು ಅಂತೇಳಿ ಸರ್ವೆ ಇಲಾಖೆಯಲ್ಲೂ ಕೂಡ ಈಗ ಸುಮಾರು ಐನೂರ ಮೂವತ್ತೇಳು ಸರ್ವೇಯರ್ಸನ್ನು ರಿಕ್ರೂಟ್ಮೆಂಟನ್ನು ನಾವು ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸರ್ವೆ ಇಲಾಖೆಯಲ್ಲಿರುವಂತಹ ಎಲ್ಲ ಸರ್ವೇಯರ್ಸು ಮತ್ತು ಸರ್ವೆಯಲ್ಲಿ A D L R, assistant director land records, ಈ ಎರಡೂ ಪೋಸ್ಟ್ಗಳಿಗೆ ಎಷ್ಟು ವೇಕೆನ್ಸಿ ಇದೆ ಅಷ್ಟು ವೇಕೆನ್ಸಿಯನ್ನು ಭರ್ತಿ ಮಾಡಿ ಅಂತ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ಸುಮಾರು ನಲವತ್ತೆರಡು ಎ ಡಿ ಎಲ್ ಆರ್ ಪೋಸ್ಟ್ಗಳ ರಿಕ್ರೂಟ್ಮೆಂಟನ್ನು ನಾವು ಕೈಗೆತ್ಕೊಂಡಿದ್ದೇವೆ ಹಾಗೂ ಐನೂರ ಮೂವತ್ತೇಳು ಸರ್ವೇಯರ್ ಪೋಸ್ಟ್ಗಳ ರಿಕ್ರೂಟ್ಮೆಂಟನ್ನು ಕೈಗೆತ್ತಿಕೊಂಡಿದ್ದೇವೆ. ಇವೆರಡೂ ರಿಕ್ರೂಟ್ಮೆಂಟ್ ಆದರೆ ಸರ್ವೇಯರ್ ಪೋಸ್ಟು ಮತ್ತು A D L R post ಸ್ಯಾಂಕ್ಷನ್ ಇರುವಂತಹದ್ದು ಯಾವುದೂ ಕೂಡ ಖಾಲಿ ಇಲ್ಲದ ಹಾಗೆ ಎಲ್ಲ ಪೋಸ್ಟ್ಗಳನ್ನು ಭರ್ತಿ ಮಾಡೋದು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.